ಇವತ್ತೇನು ವಿಚಾರ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ಒಂದು ಪುಸ್ತಕಕ್ಕೆ ಒಂದು ಹೆಸರಿಟ್ಟಿದ್ದಾರೆ ಟ್ರಬಲ್ ಶೂಟರ್ ಅಂತ, ಇನ್ನೊಬ್ರು ಲಾಯಲ್ಟಿಗೆ ಹೆಸರಾದವನು ಅಂತ ಇದ್ದಾರೆ. ನನ್ನ ಅನೇಕ ಘಟನೆಗಳನ್ನ ಈ ಪುಸ್ತಕದಲ್ಲಿ ಏನು ತೊಡಗಿದ್ದಾರೆ, ತೋರಿಸಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ. ನಿಜವಾಗ್ಲೂ ನನ್ನ ನೆಕ್ಸ್ಟ್ ನಮ್ಮ ಪೀಳಿಗೆಗೆ ನಾನು ನಂಬಿಕೆ ಇದೆ, a leader is one create leaders not followers ಅಂತ. ಅದ್ರಲ್ಲಿ ನಂಗೆ ನಂಬಿಕೆ ಇಲ್ಲ. ರಾಜೀವ್ ಗಾಂಧಿ ಅವರು ಹೇಳಿದ ಮಾತಿದು ನಮಗೆ. ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾಗ 73rd 74th amendment ವಿಚಾರಕ್ಕೆ ಕರೆದಿದ್ರು. ಆಗ ಚರ್ಚೆ ಮಾಡ್ತಿದ್ರು. ಚರ್ಚೆ ಮಾಡೋಂಥ ಸಂದರ್ಭದಲ್ಲಿ ನಾನು ಕೇಳಿದೆ, ಯಾಕೆ ಈ ತಂದ್ರಿ ಅಂತೇಳಿ. ಅಷ್ಟೊತ್ತು ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದೆ. ಆಗ ಅವ್ರು ಹೇಳಿದ್ರು, ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳು ಬೇಕು, ಈಗ ಪರಿಸ್ಥಿತಿ ಇದೆ, ಎಲೆಕ್ಷನ್ಗಳೆಲ್ಲ ಕಾಲೇಜ್ಗಳೆಲ್ಲ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಹೆಂಗ್ ನಾಯಕರುಗಳನ್ನ ಹುಟ್ಟಾಕ್ತೀರಿ, ಈ ಲೋಕಲ್ ಬಾಡಿ ಇದ್ದರೆ ನಾಯಕರುಗಳನ್ನ ನಾವು ತಯಾರು ಮಾಡಬೇಕು ಅಂತೇಳಿ. ಇವತ್ತು ಬೆಂಗಳೂರಿನಲ್ಲಿ ಎಷ್ಟೋ ಜನ ಇರೋಂಥ ಲೀಡರ್ಸ್ ಎಲ್ಲ ಕೂಡ ಕಾರ್ಪೊರೇಷನ್ ಆಗಿ ಕಾರ್ಪೊರೇಷನ್ ಬಂದವರು. ಇವತ್ತು ಕೆಂಗಲ್ ಹನುಮಂತಯ್ಯನವ್ರು ತೆಗೆದುಕೊಳ್ಳಿ, ಅವ್ರಿಗೂ ಸಿಟಿ ಮುನ್ಸಿಪಲ್ ಅಧ್ಯಕ್ಷರಾಗಿದ್ದರು ಬೆಂಗಳೂರು ನಗರದಲ್ಲಿ. ರಾಜಗೋಪಾಲಾಚಾರಿ ತಗೊಳ್ಳಿ, ಜವಾಹರ್ಲಾಲ್ ನೆಹರು ತೆಗೆದುಕೊಳ್ಳಿ, ಅವರು ಕೂಡ ಅಲಹಾಬಾದ್ ಅಧ್ಯಕ್ಷರಾಗಿದ್ದರು, ಕೌನ್ಸಿಲ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು. ಹಂಗೆ ವಿಲಾಸರಾವ್ ದೇಶ್ಮುಖ್ ಅವರು ಒಂದು ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ. BD Jatti ಅವರು ಕೂಡ ಒಂದು ಪಂಚಾಯತಿ ಚೇರ್ಮನ್ ಆಗಿರ್ತಾರೆ. ಹಾಗೆ ಲೋಕಲ್ ಬಾಡೀಸಿಂದ ಬಹಳ ಜನ ಬೆಳ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಈ ಗ್ರೇಟರ್ ಬೆಂಗಳೂರನ್ನ ಯಾಕೆ ಕರಿಪಲ್ ಇದನ್ನ ಯೋಚನೆ ಮಾಡಿದ್ವಿ ಅಂತಂದ್ರೆ, ಹೊಸ ನಾಯಕರುಗಳು ಈಗ ಹುಟ್ಕೊಳ್ಬೇಕು. ಈಗ 369 ಇದೆ, ನೆಕ್ಸ್ಟ್ ಇನ್ನ ಒಂದು 100 ಚಿಲ್ಲರೆ ಆ್ಯಡ್ ಆಗ್ತದೆ. 500 ಜನ ಹೊಸ ನಾಯಕರುಗಳು ಬೆಂಗಳೂರಿನಲ್ಲಿ ಮುಂದಕ್ಕೆ ಹುಟ್ಕೊಳ್ತಾರೆ, ಅವಕಾಶ ಸಿಗ್ಬೇಕು. ಈಗ ನನಗೂ ಆಯ್ತು, 63 ಆಯ್ತು. ಎಷ್ಟು ದಿನ ನಾವು ರಾಜಕಾರಣ ಮಾಡೋಕ್ಕಾಗ್ತದೆ? ಒಂದು 8-10 ವರ್ಷ ಮಾಡ್ಬೋದಷ್ಟೇ. ಹೊಸಬ್ರಿಗೆ ಅವಕಾಶ ಬರ್ಬೇಕು. ನಮಗೆಲ್ಲ ಸಿಕ್ತಲ್ಲ ಯಂಗ್ಸ್ಟರ್ಸ್ಗೆ, ಹಂಗೆ ಹೊಸ ನಾಯಕರುಗಳು ಕೂಡ ಬರಲಿ ಅನ್ನೋನು ನಾನು ಆಸೆ. ಯಾಕೆಂದ್ರೆ ಹೊಸ ನಾಯಕರು ಬರಲಿಲ್ಲ ಅಂತಂದ್ರೆ ಈಗ ನಮಗೆಲ್ಲ ಅವಕಾಶ ಸಿಗ್ತದೆ, ನಾವೆಲ್ಲ ಆದೋ, ನಮ್ಗೆ ಅವಕಾಶ ಸಿಕ್ಕಲ್ಲ ಇಲ್ಲ ಆಗ್ತಿತ್ತು. ಸೊ ಹಂಗೆ ನನಗೆ I believe ನನಗೆ ಹೊಸಬ್ರು ನಾಯಕರಿಗೆ ಸಿಗ್ಬೇಕು ಅಂತ. ಭಾಳ ಜನ ಇಲ್ಲಿರೋರು ಒಂದು 20% ಮಾತ್ರ ಎಲ್ಲರೂ ಸಣ್ಣ ಪಣ್ಣ ಸ್ಥಾನ ಸಿಕ್ಕಿದೆ, ಮಿಕ್ಕಿದ 80% ಪಾಪ ಎಲ್ಲ ದುಡಿತಾನೆ ಇದ್ದಾರೆ, ಕಷ್ಟಪಡ್ತಾನೆ ಇದ್ದಾರೆ. ಸೊ ಅದಕ್ಕೆ ಬಹಳ ವಂಚಿತರು ಅನ್ನೋದನ್ನು ನಾನು ಆ ಪದನ ಈ ಸಂದರ್ಭದಲ್ಲಿ ಉಪಯೋಗಿಸಿದ್ದೇನೆ. ಇವತ್ತು ಒಂದು ಪುಸ್ತಕ ಬಹಳ ಅದಕ್ಕೆ ಗೌರವ ಇದೆ. ಈ ಪುಸ್ತಕದ ಬಗ್ಗೆ ಬಹಳ ವಿಚಾರಗಳನ್ನ, ಯಾಕೆ ನನಗೂ ನಂಬಿಕೆ ಇರಲಿಲ್ಲ ಈ ಪುಸ್ತಕದ ಬಗ್ಗೆ. ಎಲ್ಲಿ ಈಗ ಓದೋ ಟೈಮ್ ಅಂತೂ ಜನಕ್ಕಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ಈಗ ಹೊಸ ಇದಕ್ಕೆ ಹೋಗಿಬಿಟ್ಟಿವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೀವಿ. ಈಗೆಲ್ಲ ಪುಸ್ತಕ ಬಂದ್ಬಿಟ್ಟು ಈಗ ಟೀಚರು ಪುಸ್ತಕದಲ್ಲಿ ಅವ್ರು ಏನೇ ಕೂಡ ಪಾಠ ಹೇಳ್ಬೇಕಾದ್ರೆ ಸುಳ್ಳು ಹೇಳಕ್ಕಾಗಲ್ಲ ಈಗ ಟೀಚರ್ಸ್. ಆ ಮಗು ಪ್ರತಿಯೊಂದು ಫೋನ್ ಆ್ಯಪಲ್ಲೇ ಆ ಟೀಚರ್ಕಿಂತ ಜಾಸ್ತಿ ಇನ್ಫಾರ್ಮೇಶನ್ ಇರ್ತದೆ. ಸೊ ಈಗ ಬಹಳ ಕಷ್ಟ. ಹಿಂದೆ ಎಲ್ಲ ಗುರುಗಳು, ಟೀಚರ್ಗಳು ಇದನ್ನ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕಾದ್ರೆ, ಶಿಷ್ಯರಿಗೆ ಪಾಠ ಹೇಳ್ಕೊಡ್ಬೇಕಾದ್ರೆ ಬಹಳ ಶ್ರಮ ಪಡ್ತಿದ್ದು. ಈಗ ಹಂಗೇನಿಲ್ಲ, ಶ್ರಮ ಏನು ಪಡ್ಬೇಕಾಗಿಲ್ಲ, ಹೊಡಿಬೇಕಾದಿಲ್ಲ. ನಮ್ಗೆಲ್ಲ ಬೇಕಾದಷ್ಟು ನನ್ನ ಕಾಲದಲ್ಲೂ ಏಟಿಗಿಲ್ಲ ತಿಂದಿದ್ದು ನಾನು. ಈಗ ಹಂಗೇನಿಲ್ಲ. ನಾನು ಯಾವುದೋ ಸಂದರ್ಭದಲ್ಲಿ ಹೇಳಿದೆ, ತ್ರೇತದೊಳ್ ಗುರುವು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ದ್ವಾಪರದೊಳು ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದ, ಆದರೆ ಕಲಿಯುಗದೊಳು ಗುರು ಶಿಷ್ಯಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ. ಹಂಗೆ ನಮಗೆ ಸಂಬಳ ಬರ್ತಾ ಇದ್ದಪ್ಪ, ಜಾಸ್ತಿ ಬರ್ತಾ ಇದೆ ಈಗೇನೆ ಅಂತೇಳಿ ಕೊನೆಗೆ ಅವ್ನು ಕೈ ಮುಗಿದ್ಬಿಟ್ಟು ಕೇಳ್ಕೊಂಡು, ಅವನು ಸುಳ್ಳು ಹೇಳಕ್ಕಾಗಲ್ಲ. ಸುಳ್ಳು ಹೇಳಿದ್ರೆ ಹಿಂಗಿದೆ, ಫೋನಲ್ಲಿ ಹಿಂಗಿದೆ, ಇದರಲ್ಲಿ ಹಿಂಗಿದೆ ಅಂತೇಳಿ ಅವಕ್ಕಿಂತ ಜಾಸ್ತಿ ಮಾಹಿತಿಯನ್ನ ಪಡ್ಕೊಳ್ಳುವಂತ ಒಂದು ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಸೊ ಹಂಗೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮೂಲ ನನಗೆ ನಮ್ಮ ಕ್ಷೇತ್ರದ ಜನತೆ ಮತ್ತು ರಾಜ್ಯದಲ್ಲಿರುವಂಥ ನಮ್ಮ ಕಾರ್ಯಕರ್ತರು. ಪಕ್ಷ ಭೇದ ಮರೆತು ಇವತ್ತು ನನ್ನ ಮೇಲೆ ಪ್ರೀತಿ ಕೊಟ್ಟು, ವಿಶ್ವಾಸ ಕೊಟ್ಟು, ನನ್ನ ಕಷ್ಟಕಾಲದಲ್ಲಿ ನನ್ನ ತಿಹಾರ್ ಜೈಲಿಗೆ ರಾಜಕೀಯವಾಗಿ ದೊಡ್ಡ ಷಡ್ಯಂತ್ರ ನಡೆಸಿ ನನ್ನನ್ನು ಕಳಿಸಿದಾಗ ನನ್ನ ಜೊತೆ ನಿಂತಂತ ಜನ, ಕಾಲಿಗೆ ಚಪ್ಪಲಿ ಹಾಕೊಳಕ್ಕಿಲ್ಲದೆ ಇದ್ದ ಬಂದು ಅಲ್ಲಿ ಬಂದು ಜೈಲಲ್ಲಿ ಕಾಯ್ಕೊಂಡಿದ್ದಂಥ ಜನ, ಆ ಕೋರ್ಟ್ಗಳಲ್ಲಿ ಕಾಯ್ತಿದ್ದಂಥ ಜನ, ನಾನು ಜೈಲಲ್ಲಿದ್ದಾಗ ಇಲ್ಲಿ ಬೆಂಗಳೂರಿನಲ್ಲಿ ನಡೆಸಿದಂಥ ಒಂದು ಬೃಹತ್ ಮೆರವಣಿಗೆಯಲ್ಲಿ ಪಾಲ್ಗೊಂಡಂಥ ಜನ, ಅನೇಕ ಜನ, ಸಾವಿರಾರು ಜನ, ಲಕ್ಷಾಂತರ ಜನ ನನ್ನ ತಾಯಂದಿರು, ಸೋದರಿಯರು ಪ್ರಾರ್ಥನೆ ಮಾಡಿಕೊಂಡು ಹರಕೆ ಕಟ್ಕೊಂಡು ಆ ದೇವರಲ್ಲಿ ನನ್ನ ಮಗನ ತೀರಿ, ನನ್ನ ಅಣ್ಣನ ಥರ, ನನ್ನ ತಮ್ಮನ ಥರ ಅಂತೇಳಿ ನನ್ನ ಮೇಲೆ ಏನು ಒಂದು ನಂಬಿಕೆ ಇಟ್ಟಿದ್ರಲ್ಲ, ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದೆ, ನಿಂಬೆಗಿಂ ಹುಳಿಯಿಲ್ಲ, ದುಂಬಿಗಿಂ ಕಲಿಗಿಲ್ಲ, ಶಂಭುಕಿನ ಅದಕ್ಕೆ ದೇವನಿಲ್ಲ, ನಂಬಿಕೆಗಿನ ದೊಡ್ಡ ಗುಣ ಇಲ್ಲ. ಎಲ್ಲಾ ಗುಣಗಳಕ್ಕಿಂತ ದೊಡ್ಡ ಗುಣ ಯಾವುದು ಅಂದ್ರೆ ನಂಬಿಕೆ. ಹಂಗೆ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನನ್ನ ಬದುಕಿನ ಜೊತೆಯಲ್ಲಿ, ನನ್ನ ಕಷ್ಟದ ಜೊತೆಯಲ್ಲಿ ಎಲ್ಲ ಕೂಡ ನಿಂತಿದ್ರಲ್ಲ, ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಇದು ನನ್ನ ಫಸ್ಟು ನನಗೆ ಅಭಿನಂದಿಸುವಂತ ಒಂದು ಕಾರ್ಯಕ್ರಮ ಇದು. ನಾನು ಬರಬಾರ್ದ ಹುಡುಗರು ಬಂದ್ಬಿಟ್ಟಿದ್ದಾರೆ ಹುಡುಗ. ಎರಡನೇ ನಾನು ಹೆಣ್ಮಗ್ಳಿಗೆ ಹೇಳಿದ್ದೀನಿ ಟೈಮ್ ಕೊಟ್ಟಿದ್ದೀನಿ ಅಂತ. ನಾನೇ ಈ ಸಂದರ್ಭದಲ್ಲಿ ಹೋಗದೆ ಹೋದ್ರೆ ತಪ್ಪಾಗ್ತದೆ, ನಾನಿಲ್ಲದೆ ಈ ಕಾರ್ಯಕ್ರಮ ನಡೆದ್ರೆ ನನ್ಗೆ ಹೇಳಲಿಲ್ಲ ಈ ಫಿಕ್ಸ್ ಮಾಡಿದ್ರೆ, ಆದರೂ ನಾನು ಈ ಸಂದರ್ಭದಲ್ಲಿ ಇದಕ್ಕೆ ಹೋಗದೆ ತಪ್ಪಾಗ್ತದೆ ಅಂತೇಳಿ ಬಂದಿದ್ದೇನೆ. ಸೊ ನನಗೆ ನನ್ನ ಬಗ್ಗೆ ಪ್ರೀತಿ ವಿಶ್ವಾಸವಿಟ್ಟು ಅಭಿಮಾನ ಇಟ್ಟು ನನ್ನನ್ನು ಬೆಳೆಸಿ ನನಗೆ ಆಶೀರ್ವಾದ ಮಾಡಿ, ನನ್ನ ತಂದೆ ತಾಯಿ ನನ್ನ ಕುಟುಂಬದವ್ರದ್ದು ಬೇರೆ, ಅದು ಬೇರೆ ವಿಚಾರ, ನನ್ನ ನಂಟರು ನನ್ನ ಸಂಬಂಧಿಕರು ಬೇರೆ ವಿಚಾರ. ಆದರೆ ಪ್ರತಿಯೊಬ್ಬರು ಕೂಡ ಈ ಹುಡುಗನ್ನ ಇಲ್ಲಿವರೆಗೂ ತೆಗೆದುಕೊಂಡು ಹಳ್ಳಿಯಿಂದ ತಂದು ಇಲ್ಲಿವರೆಗೂ ಬೆಳೆಸಿದ್ದಾರಲ್ಲ, ಅವರೆಲ್ಲ ಪಾದಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ಲಿಕ್ಕೆ ನಾನು.
ಬಯಸ್ತೇನೆ. ಇವತ್ತು ತಂದೆ ಇಲ್ಲ ಅಂದ್ರೆ, ತಂದೆ ತಾಯಿ ಇಲ್ಲ ಅಂದ್ರೆ ನಮ್ಗೆ ಆಧಾರ ಇರುವುದಿಲ್ಲ. ತಾಯಿ ಇಲ್ಲದೆ ಹೋದ್ರೆ ಮಮತೆ ಇರುವುದಿಲ್ಲ. ಗುರು ಇಲ್ಲ ಅಂದ್ರೆ ಜ್ಞಾನ ಇರುವುದಿಲ್ಲ. ಸೊ ಅದರಿಂದ ನಾವು ಜೀವನದಲ್ಲಿ ಅನೇಕ ಸಾಧನೆಗಳನ್ನು ನಾವೆಲ್ಲ ಮಾಡಬೇಕಾಗ್ತದೆ. ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ದೇವ್ರ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಕೊಟ್ಟಂತ ಅವಕಾಶದಲ್ಲಿ ನಾವು ಯಾವ ರೀತಿ ನಾವು ಉಪಯೋಗಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೋಲನ್ನು ಕೂಡ ನಾನು ಒಪ್ಕೊಳ್ತೇನೆ. ಯಾವಾಗಲೂ ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಎಲ್ಲ ನಾವು ಮಾಡಿದೆಲ್ಲ ಸರಿ ಅನ್ನೋದು ಕೂಡ ಇಲ್ಲ. ನಾನು ಟೀಕೆನೂ ಕೂಡ ಬಹಳ ಸಂತೋಷದಿಂದ ಸ್ವೀಕಾರ ಮಾಡ್ತೀನಿ. ಈಗ ಮಾಧ್ಯಮದವ್ರು ಎಷ್ಟೋ ಜನ ಟೀಕೆ ಮಾಡ್ತಾರೆ, ನನ್ನ ಸ್ನೇಹಿತರುಗಳು ಟೀಕೆ ಮಾಡ್ತಾರೆ, ಫ್ರೆಂಡ್ಸು ಹೇಳ್ತಾರೆ. ಅದನ್ನು ನಾನು ತಪ್ಪು ಅಂತ ನಾನು ಹೇಳೋದಿಲ್ಲ. ಅನೇಕ ನನ್ನ ವೈರಿಗಳು ಬೇಕಾದಷ್ಟು ಬೆಳಗ್ಗೆ ಸಾಯಂಕಾಲ ಇಲ್ಲಿದ್ದೆಲ್ಲ ಕತೆಗಳನ್ನು ಕಟ್ಟಿ ಮಾತಾಡೋಂತಿದ್ದಾರೆ. ಅದನ್ನು ಕೂಡ ಸಹಕಾರದಿಂದ ಎಷ್ಟೋ ಸುಳ್ಳುಗಳು, ನಾನು ಅವ್ರ ಹೆಸರುಗಳೆಲ್ಲ ಹೇಳಕ್ ನಾನು ತರಿಲ್ಲ. ಏನೇನೋ ಕತೆಗಳು ಕಟ್ಟಿ ಸುಳ್ಳು ಕಟ್ಟಿ ಅಪಾದ್ಯಗಳು ಮಾಡೋದೆಲ್ಲ ಇದೆ. ಬಟ್ ಅಂದ್ರೂ ಏನ್ ಮಾಡೋಕ್ಕಾಗ್ತದೆ? ಅವ್ರ ಬದುಕಿಗೆ ಅನುಕೂಲ ಆಗ್ಬೇಕು, ಅವ್ರಿಗೆ ಸಹಾಯ ಆಗ್ಬೇಕು ಅಂತ ನಮ್ಗೆ ಅವ್ರ ಖುಷಿಗೋಸ್ಕರ ನಮ್ಮ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಕೆಲವು ಸಮಾಧಾನ ಇರುವುದಿಲ್ಲ. ಸೊ ಮಾಡ್ತಾರೆ, ಆದ್ರೂ ಪರವಾಗಿಲ್ಲ ಅಂತೇಳಿ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಮಾಡಿ, ಯಾಕೆಂದ್ರೆ ರಾಜಕಾರಣದಲ್ಲಿ ನಿಂತು ನೀರಲ್ಲ, ಯಾವುದು ಶಾಶ್ವತ ಇಲ್ಲ. ನಾನು ಯಾರು 30-40 ವರ್ಷ ಪ್ರಬಲವಾಗಿ ವಿರೋಧ ಮಾಡ್ಕೊಂಡು ಬಂದಿದ್ದೀನಿ, ದೇವೇಗೌಡರ ಕುಟುಂಬಕ್ಕೆ ವಿರೋಧ ಮಾಡ್ಕೊಂಡು ಬಂದಿದ್ದೀನಿ, ಅವ್ರ ಮೇಲೆ ನಿಂತಿದ್ದೀನಿ, ಅವ್ರು ಏನೇ ನಮ್ಮ ಮೇಲೆ ತೊಂದರೆ ಕೊಟ್ಟಿದ್ದಾರೆ, ಕೇಸ್ಗಳು ಹಾಕ್ತಿದ್ದಾರೆ. ಕೊನೆಗೆ ನಾನೇ ಹೋಗಿ ನಮ್ಮ ನೀವು ಹೇಳ್ದಂಗೆ ಸೆಕ್ಯುಲರ್ ಔಟ್ಲುಕ್ಕೋಸ್ಕರ ನಮ್ಮ ಪಕ್ಷ ಹೇಳ್ತು ಅನ್ನೋ ದೃಷ್ಟಿಯಿಂದ ನಾನೇ ಕುಮಾರಸ್ವಾಮಿ ಕೈಯನ್ನು ಕೂಡ ಎತ್ತಬೇಕಾದಂಥ ಒಂದು ಅನಿವಾರ್ಯತೆ ಈ ರಾಜ್ಯದಲ್ಲಿ ಬಂದದ್ದನ್ನು ಕೂಡ ನನ್ನ ಮನಸ್ಸಿಗೆ ಒಪ್ತೋ ಇಲ್ಲೋ ಅದು ಬೇರೆ ವಿಚಾರ. ಆದರೆ ಪಕ್ಷದ ನಿಷ್ಠೆಗೆ, ಪಕ್ಷದ ಒಬ್ಬ ನಾಯಕರ ಆದೇಶಕ್ಕೆ ಮಣಿದು ನಾನು ಮಾಡಿದ್ದೇನೆ. ಸರ್ಕಾರ ಹೋದ ತಕ್ಷಣ, ನಾನು ಜೈಲ್ಗೆ ಹೋದ ತಕ್ಷಣ ನಾವೇನು ದುಡ್ಡು ಹೊಡಿ ಅಂತ ಹೇಳಿದ್ವು ಅಂತ ಮಾತನ್ನು ಕೂಡ ಈ ಕಿವಿಲಿ ನಾನು ಕೇಳಿದ್ದೇನೆ. ಅದು ನಂಗೇನು ಬೇಜಾರೇನಿಲ್ಲ, ಇರಲಿ ಮಾತಾಡ್ತಾರೆ, ಅವಕಾಶ ಮಾಡಿಕೊಟ್ಟದ್ದು ತಾನೇ ಅವ್ರು ಮಾತಾಡೋದು, ಅವಕಾಶ ಮಾಡಿಕೊಡಿ ಯಾಕೆ ಮಾತಾಡ್ತಾರೆ? ಹಂಗೆ ಬೇಕಾದಷ್ಟು ವಿಚಾರಗಳಿದೆ. ಆದ್ದರಿಂದ ಇವತ್ತು ಅನೇಕ ವಿಚಾರಗಳು ಪುಸ್ತಕದಲ್ಲಿ ಇದೆ. ನಾನು ಕೆಲವ್ರಿಗೆ ಹೇಳೋದು ನಿಮಗೆ, ರೈಟ್ ರಾಂಗು ಪುಸ್ತಕ ಯುವಕ ಬರೆದು ಬಿಟ್ಟಿದ್ದಾನೆ. ಆ ಪುಸ್ತಕದಲ್ಲಿ ಹೆಚ್ಚು ಕಮ್ಮಿ 99% ಅಷ್ಟು ಸತ್ಯಗಳು ಕಾಣ್ತಾ ಇದೆ ನನಗೆ. ನನ್ನ ಬದುಕಿನಲ್ಲಿ ನನ್ನ ಕಷ್ಟಗಳ ವಿಚಾರಗಳು ಗೊತ್ತಾಗ್ತಾ ಇದೆ. ನಮ್ಮ ನೆಕ್ಸ್ಟ್ ಪೀಳಿಗೆ ಕೂಡ ಬಹಳ ಅನುಕೂಲ ಆಗುವಂಥ ವಿಚಾರ ಇದೆ. ಈಗ ಕಬ್ಬಣ ಎಲ್ಲರೂ ಕೂಡ ಏನ್ ಬೇಕಾದ್ರೂ ಇದನ್ನ ಬಹಳ ಗಟ್ಟಿಯಾದಂಥ ವಿಚಾರ.
ಅದು ಕತ್ತರಿಗೂ ಉಪಯೋಗಿಸ್ಬೋದು, ಸೂಜಿಗೂ ಉಪಯೋಗಿಸ್ಬೋದು. ಸೊ ಕತ್ತರಿ ಯಾರು ಬೇಕಾದ್ರೂ ಕಟ್ ಮಾಡ್ತದೆ, ಸೂಜಿ ಯಾರನ್ನ ಬೇಕಾದ್ರೂ ಜೊತೆ ಮಾಡ್ತದೆ. ಸೊ ಹಂಗೆ ಬೆಂಕಿ ಕಬ್ಬಿಣವನ್ನು ಕೂಡ ಕರಗಿಸ್ತದೆ, ನೀರು ಆ ಬೆಂಕಿಯನ್ನ ಹಾರಿಸ್ತದೆ, ಮನುಷ್ಯ ನೀರನ್ನು ಕೂಡ ಕುದುರೋ ಸಹ ಒಂದು ಶಕ್ತಿ ಇದೆ. ಸೊ ಅದಕ್ಕಿನ್ನ ಆದ್ಮೇಲೆ ಕೊನೆಗೆ ಜೀವನ, ಮರಣ ಇವೆರಡು ಕೂಡ ಕೊನೆಗೆ ಆದರೂ ಕೂಡ ನಾವು ಅದನ್ನ ಶಕ್ತಿಶಾಲಿಯಾಗಿ ಈ ಸಂದರ್ಭದಲ್ಲಿ ಆ ಸಾವಿನ ಬದುಕಿನಲ್ಲಿ ಎಲ್ಲ ಕೂಡ ಕೊನೆಗೆ ಅಲ್ಟಿಮೇಟ್ಲಿ ಒಬ್ಬ ಲೈಫ್ ಡೆತ್, ಹುಟ್ಟಿಗೂ ಸಾವು. ಒಂದು ಮಗು ಹುಟ್ಟಿದಾಗ ನಗ್ತಾ ಇರ್ತಾನೆ, ಖುಷಿ, ಸಮಾಜ ಖುಷಿಯಾಗಿರ್ತದೆ. ಅದೇ ಮಗು ಸತ್ತಾಗ ಸಮಾಜ ಅಳ್ತಾ ಇರ್ತದೆ, ಅವರು ಆ ಮಗು ಸಂತೋಷವಾಗಿರ್ತಾರೆ. So between the life and death, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅನ್ನೋದು ಮುಖ್ಯ. ಅದಕ್ಕೋಸ್ಕರ ಇವತ್ತು ನಾವು ಮಾಡಿದಂಥ ಸಾಧನೆಗಳನ್ನ ಇವತ್ತು ಗುರುತಿಸಿ ಸಮಾಜ ಇವತ್ತು ನಮಗೆ ಏನೋ ಒಂದು ಆಯ್ತಪ್ಪ ಬದುಕಿನಲ್ಲಿ, ನನಗೆ ಕೂಡ ನನ್ನ ಇತಿಹಾಸ ಪುಟಕ್ಕೆ ಸೇರಬೇಕು, ನಾವು ಕೂಡ ಅವಕಾಶ ಸಿಕ್ಕಿದಾಗ ನಾವೇನಾದ್ರು ಒಂದು ಮಾಡಬೇಕು ಅನ್ನೋದು ಕೂಡ ಮುಖ್ಯ. ಸೊ ನನಗೆ ನನ್ನ ಒತ್ತಡಕ್ಕೆ ಅವರು ಒಂದು ಘಟನೆ ಹೇಳ್ತಾ ಇದ್ರು. ಪಕ್ಷದ ಕೆಲವು ಶಾಸಕರು ಹೋದಾಗ ಬಾಂಬೆ ವಿಚಾರ ಬಂತಾ ಇತ್ತು. ಬಾಂಬೆಕಿನ್ನ ವಿಚಾರ ನಾನು ಕನಕಪುರದಲ್ಲಿದೆ, ಕೆಲವು ನಮ್ಮ ಸ್ನೇಹಿತರುಗಳು ಇಲ್ಲಿದ್ದಾರೆ, ಅವ್ರಿಗೆ ಗೊತ್ತು. ಓಡಿ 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 ಬಂದೆ ಅಸೆಂಬ್ಲಿ, ಇಲ್ಲಿ 10 ಜನ ಹೋಗಿ ಸ್ಪೀಕರ್ಗೆ ರೆಸಿಗ್ನೇಷನ್ ಕೊಡಕ್ ಹೋಗಿದ್ರು. ಓಡ್ ಬಂದೆ ನಾನು ಕನಕಪುರದಲ್ಲಿದ್ದಾಗ. ಬಂದು ಒಂದು 5-6 ಜನ ಶಾಸಕರನ್ನ ವಾಪಸ್ ಕರ್ಕೊಂಡು ಬಂದೆ ನಾನು ಕ್ವಾರ್ಟರ್ಸ್ಗೆ. ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು, ಬಿಜೆಪಿಯಿಂದ ಯಾರಿಂದ ಬಂತು ನಾನು ಹೆಸರು ಹೇಳಕ್ ಬೇಡ ಈಗ. ಯಾರೊಬ್ಬ ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನಗೆ ಮಾತಾಡ್ಸಿದ್ರು. ನನ್ನ ತಮ್ಮನೂ ನನ್ನ ಜೊತೆಯಲ್ಲಿದ್ದ, ಒಬ್ಬ DG ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ, ನೀವು ಡೆಪ್ಟಿ CM ಆಯ್ತೀರಾ ಇಲ್ಲ ಜೈಲ್ಗೆ ಹೋಗ್ತೀರಾ, ಎರಡರೊಂದು ಆಯ್ಕೆ ಮಾಡಬೇಕು, ಅವ್ರನ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು ಏನು ಮಾಡ್ತೀರಿ, ಪಕ್ಷದ ನಿಷ್ಠೆ. ಭಾಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿಯವರು ನನ್ನನ್ನು ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ರು, ಮಂತ್ರಿ ಮಾಡಿದ್ರು, ಬಂಗಾರಪ್ಪ ನನಗೆ ಸಹಕಾರ ಮಾಡಿದ್ರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ Facebook, Instagram, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.